ಮೋಸ, ಸುಲಿಗೆ, ವಂಚನೆ ಎಂಬ ಮೂರು ಮಂತ್ರಗಳನ್ನು ನನ್ನ ಕೈವಶ ಮಾಡಿಕೊಂಡು ಸುತ್ತು ಹತ್ತು ಹಳ್ಳಿಗಳಿಗೆ ಹಮ್ಮೀರಿ ನೆಲೆಸಿಕೊಂಡಿರುವ ಈ ಗಂಡ ಬೇರುಂಡ ಅಸಾಧ್ಯ ಎನ್ನುವ ಮಾತೇ ಇಲ್ಲ. ಕಾಕಿ ಕಾವಿ ಕಾಲಿಗಳನ್ನು ನನ್ನ ಕೈವಶ ಮಾಡಿಕೊಂಡಿರುವ ಈ ಕುಲಶೇಖರನಿಗೆ ಎದುರಾಕಿಕೊಳ್ಳುವರು ಯಾರು ಇಲ್ಲ ಈ ಸುತ್ತು ಹತ್ತು ಹಳ್ಳಿಗಳಿಗೆ. ಅಂತದರಲ್ಲಿ ಲೇ ಶ್ರೀರಾಮ್, ಯಕಚಿತ ನೀನೊಬ್ಬ ಬಡಕೊಂಡೆ. ನಾನು ಕಣ್ಣಿಟ್ಟ ಕೆಂಗುಲಾಬಿಯ ಸೀತೆಯನ್ನು ನೀನು ದಕ್ಕಿಸಿಕೊಂಡು ಪಕ್ಕ ಬರಿತ ಹಕ್ಕಿಯ ರೆಕ್ಕಂತೆ ಹಾರಾಡುತ್ತಿರುವೆಲ್ಲ, ಅದರ ಸೇಡಿಗಾಗಿ ನಿನ್ನ ಮನೆತನಕ್ಕೆ ವಿಷಯದ ಮುಳ್ಳನ್ನು ಚುಚ್ಚಿ ನಿಮ್ಮ ಮನೆತನದಿಂದ ಒತ್ತು ಹೊರ ಹಾಕದಿದ್ದರೆ ನನ್ನ ಹೆಸರು ವಜ್ರಕಾಂತನೇ ಅಲ್ಲ. ಲೇ ಸೀನಪ್ಪ,
ಕರದ್ರೇನ್ರಿ ದನ್ಯಾರ?
ಸೀನಪ್ಪ, ನಮಗೆ ಬರಬೇಕಾದ್ರೆ ಬಡ್ಡಿ ಸಮೇತವಾಗಿ ಹಣವನ್ನು ಇಲ್ಲ, ಚಕ್ರ ಬಡ್ಡಿನೂ ಇಲ್ಲ. ಏನಿಂತಾರೆ ಸುತ್ತು ಹಳ್ಳಿಗಳ ಜನರ.
ಏನ್ ಮಾಡೋದು ಬಿಡ್ರಿ ದನ್ಯಾರ, ಮಳೆಗಾಲದಾಗ ಹೋದ್ರ ಬೆಳಿ ಎಲ್ಲ ನೀರ್ ಐತಿ ಕೊಳತ್ ಹೋಗ್ಯಾವತ್ ಹೇಳ್ತಾರ್ರಿ. ಇನ್ನ ಬ್ಯಾಸ್ಗ್ಯಾಗ ಹೋದ್ರ ತಮ್ಮ ನೀರ ಸಾಲಿಲ್ಲ ಒಣಗಿ ನಿಂತಾವು ಅಲ್ಲಿ ಹೋಗಿ ನೋಡತ್ ಹೇಳ್ತಾರ್ರಿ. ಇನ್ನ ಮನಿ ಮನಿ ತಿರುಗಿ ನನ್ನ ಚಪ್ಪಲ್ ಮಾತ್ರ ಹರಿದ್ರಿ, ಬಡ್ಡಿ ಮಾತ್ರ ಬರ್ಲಿಲ್ರಿಪ್ಪ.
ಲೇ ಸೀನಪ್ಪ, ಅಷ್ಟೊಂದು ಹದ್ದು ಮೀರಿದರೆ ಈ ಜನರು ಅವರ ಕಾಗದ ಪತ್ರ ಎಲ್ಲ ಸರಿಯಾಗಿದೆಯಲ್ಲ ನಿನ್ನ ಹತ್ತಿರ? ನಾನು ನೋಡು ಹೇಗೆ ಆಟ ಆಡುತ್ತೇನೆ ಇನ್ನ ಮುಂದೆ.
ಹಂಗ ಮಾಡ್ರಿ ದನ್ಯಾರ, ಮಬ್ಬ ಸುಳಿ ಮಕ್ಕಳು ಮನಿ ಮುಂದ್ ಹೋದ್ರ ಒಂದ್ ನಮೂನಿ ಹಲಕಟ್ಟ ಬೈತಾರ್ರಿ ಅಪ್ಪ.
ಏನಂತಾರೆ ಜನ?
ಲುಚ್ಚ ನನ್ನ ಮಗ, ಲೋಪರ್ ನನ್ನ ಮಗ, ಪರದೇಶಿ ನನ್ನ ಮಗ, ಹಾಲಕಟ್ ನನ್ನ ಮಗ. ಅದ್ಯಾನ್ ಬೈದು ಒಂದರಿ ಎರಡರಿ ಬಾಳ ಬೈತಾರ್ರಿ.
ಲೇ ರಾಸ್ಕಲ್, ನನಗೆ ಎದುರುತ್ತರ ಕೊಡ್ತೀಯಾ ಬದ್ಮಾಸ್?
ತಪ್ಪಾತ್ರಿ, ನಾನ್ ಬೇ ನಾನ್ ಬೈಲತ್ತಿಲ್ರಿ, ಅವ್ರ ನನ್ನ ಮುಂದ್ ಬೈಲಾಯ್ತಾರ ಅಂತ ಹೇಳಕತ್ತೀನ್ರಿ ಧನ್ಯಾರ.
ನೋಡು ಸೀನಪ್ಪ, ನನ್ನ ಆಳುಗಳಿಂದ ಅವರು ಹೊತ್ತು ತಂದು ಅವರಿಗೆ ಬಿಸಿ ನೀರು ಹಾಕಿದರೆ ಅವರಿಗೆ ಗೊತ್ತಾಗದೆ ವಜ್ರಕಾಂತನ ಕಾರಸ್ಥಾನ ಎಂಥದ್ದು ಅಂತ.
ಅಣ್ಣ ಅಣ್ಣ ಚೆನ್ನಾಗಿದ್ದೀಯಣ್ಣ?
ಬಾ ಶಶಿ, ಬಹಳ ವರ್ಷಗಳಾಯ್ತು ನಿನ್ನನ್ನು ನಾನು ನೋಡಿ. ಇವತ್ತು ನೀನು ಬಂದಿದ್ದಕ್ಕೆ ನನಗೆ ಸಂತೋಷವೇ. ಹೇಗಿದೆ ನಿನ್ನ ಅಭ್ಯಾಸ?
ಅಣ್ಣ, L L B L L B ಓದುತ್ತಿರುವುದು ಚೆನ್ನಾಗಿ ನಡೆಯುತ್ತಿದೆ ಅಣ್ಣ. ಪ್ರತಿ ತಿಂಗಳು ನೀನು ಕಳಿಸುತ್ತಿರುವ ಹಣವನ್ನು ವ್ಯರ್ಥವಾಗಿ ಹಾಳು ಮಾಡದೆ ಬಹಳ ಎಚ್ಚರಿಕೆಯಿಂದ ಬಳಸುತ್ತಿದ್ದೇನೆ ಅಣ್ಣ. ನಾನು ಚೆನ್ನಾಗಿ ಓದಿ ನಿನ್ನ ಹೆಸರು ಈ ಮನೆಯ ಹೆಸರನ್ನು ಬೆಳಗಿಸುತ್ತೇನೆ. ಮುಂದೆ ಒಬ್ಬ ಉತ್ತಮ ವಕೀಲನಾಗಿ ಹಣಕ್ಕೆ ಆಸೆ ಮಾಡದೆ ನ್ಯಾಯದ ಪರವಾಗಿ ಹೋರಾಡುತ್ತೇನೆ ಅಣ್ಣ, ನ್ಯಾಯದ ಪರವಾಗಿ ಹೋರಾಡುತ್ತೇನೆ. ಈ ಹಳ್ಳಿ ಜನರ ಸೇವೆ ಮಾಡುತ್ತೇನೆ.
ಶಬಾಷ್ ಶಶಿ, ಮೆಚ್ಚಿದೆ ನಿನ್ನ ಮಾತಿಗೆ. ಈಗಿನ ಕಾಲದ ಜನರು ತಂದೆ ತಾಯಿಗಳು ಕೂಲಿ ಕೆಲಸ ಮಾಡಿ ನನ್ನ ಮಗ ತುಂಬಾ ಓದಲಿ ಅಂತ ಕೂಲಿದ ಹಣವನ್ನು ತಮ್ಮ ಅಕೌಂಟ್ಗೆ ಹಾಕಿ, ಆದರೆ ಆ ವಿದ್ಯಾರ್ಥಿಗಳು ಅವರ ತಂದೆಗಳು ದುಡಿದ ಹಣದಲ್ಲಿ ಕಾಲೇಜನ್ನು ಬಿಟ್ಟು ಮೋಜು ಮಸ್ತು ಮಾಡಿ ತಮ್ಮ ಕಾಲೇಜನ್ನು ಅರ್ಧಕ್ಕೆ ನಿಲ್ಲಿಸಿ ಮಜಾ ಮಾಡುತ್ತಿದ್ದಾರಲ್ಲ, ಅಂತದಲ್ಲಿ ಕಡಿಮೆ ಇದ್ದಾರಪ್ಪ ನಿನ್ನಂತ ಓದುಗಳು ಈಗಿನ ಕಾಲದಲ್ಲಿ. Best of luck.
ಅಣ್ಣ, ಹೆತ್ತ ತಾಯಿ ತಂದೆಗಿಂತ ಹೆಚ್ಚಾಗಿ ಪ್ರೀತಿಸುವ ನಿಮ್ಮಂತ ಅಣ್ಣನನ್ನು ಪಡೆದ ನಾನೇ ಪುಣ್ಯವಂತ ಅಣ್ಣ, ನಾನೇ ಪುಣ್ಯವಂತ ಅಣ್ಣ. ಹೇಗೆ ತೀರಿಸಲಿ ನಿನ್ನ ಋಣವನ್ನು?
ನೋಡು ಶಶಿ, ಋಣದ ಮಾತಕ್ಕೆ ಇದರಲ್ಲಿ ನೀನು ಈ ಊರಿನ ಶ್ರೀರಾಮನ ಮಕ್ಕಳ ತಮ್ಮಂದ್ರಕ್ಕಿಂತ ಚೆನ್ನಾಗಿ ಓದಬೇಕು. ಅಷ್ಟೇ ಅಲ್ಲ, ಅದಕ್ಕೆ ಎಷ್ಟು ಹಣ ಖರ್ಚಾದರೂ ನಾನು ಕೊಡುತ್ತೇನೆ.
ಅದರ ಚಿಂತೆ ಬೇಡಣ್ಣ. ಅಣ್ಣ, ಸೆರಟಿಯಲ್ಲಿ ಕಾಣುತ್ತಿಲ್ಲವಲ್ಲ, ಬಹಳ ದಿನವಾಯ್ತು ಅವನನ್ನು ನೋಡಿ.
ಬಂದೆ ಶಶಿ, ನೆನೆದವರ ಮನದಲ್ಲಿ ಅಂತ ನಾನು ಬಂದೆ. ಹೌದು ಕಣೋ, ನೀನು ಓದುತ್ತಿರುವ ಲಾಯರ್ ಸ್ಟಡಿ ಹೇಗೆ ನಡೆಯುತ್ತಿದೆ?
ಚೆನ್ನಾಗಿ ನಡೆಯುತ್ತಿದೆ ಬ್ರದರ್. ನೀನಂತೂ ಅದನ್ನು ಅರ್ಧಕ್ಕೆ ನಿಲ್ಲಿಸಿದೆ. ಅಣ್ಣನ ಜೊತೆ ಹೆಗಲಿಗೆ ಹೆಗಲಾಗಿ ದುಡಿಯುತ್ತಿರುವೆ. ನಿಮ್ಮಿಬ್ಬರ ಕನಸಿನಂತೆ ಈ ಮನೆಗೆ ಕೀರ್ತಿ ತರುತ್ತೇನೆ ಅಂತ ಮಾತ್ ಕೀರ್ತಿ ತರುತ್ತೇನೆ.
ತುಂಬಾ ಸಂತೋಷವಾಯಿತು ಶಶಿ.
ಅದು ನಮಗಂತೂ ಸಾಧ್ಯವಾಗಲಿಲ್ಲ. ನೀನಾದರೂ ಓದಿ ನಮ್ಮ ಕನಸನ್ನು ನನಸು ಮಾಡು.
ನೋಡು ಶರತ್, ನನ್ನ ತಮ್ಮ ಶಶಿ ತುಂಬಾ ಒಳ್ಳೆಯವನು, ವಿದ್ಯಾವಂತ, ಗುಣವಂತ, ಬುದ್ಧಿವಂತ. ಅವನು ಈ ಹರೇನ ಹರಿ ಹಿರಿಯಣ್ಣನ ಮಾತೆಂದ್ರೆ ವೇದವಾಕ್ಯ ಎಂದು ಅವನು ನನ್ನ ಮಾತನ್ನು ಮೀರಿಲ್ಲ. ನೋಡು ಶಶಿ, ನೀನು ಬಂದು ಸುಸ್ತಾಗಿರಬಹುದು, ಸ್ವಲ್ಪ ರೆಸ್ಟ್ ತೆಗೆದುಕೋ.
ಆಗಲಿ ಅಣ್ಣ, ನಾನು ಸ್ವಲ್ಪ ರೆಸ್ಟ್ ಮಾಡುತ್ತೇನೆ.
ಅಣ್ಣ, ನಮ್ಮ ದಾರಿಗೆ ಮುಳ್ಳಾಗಿರುವ ಶ್ರೀರಾಮನ ತಮ್ಮ ಲಕ್ಷ್ಮಣನ ಕೆಲಸವನ್ನು ಎಂದು ನಾನು ಮಣ್ಣು ಪಾಲು ಮಾಡಿ ಬಂದೆ. ಹೇಗಿದೆ ಅಣ್ಣ ನನ್ನ ಪ್ಲಾನ್?
ಶರತ್, ತುಂಬಾ ಚೆನ್ನಾಗಿದೆ ನಿನ್ನ ಪ್ಲಾನ್. ಅಷ್ಟೇ ಅಲ್ಲ, ನಮಗೆ ಎದುರಾದವರನ್ನು ಸುಮ್ಮನೆ ಬಿಡಬಾರದು. ಇವತ್ತಿನ ಈ ಊರಿನ ಜನರು ನಮಗೆ ವೈರಿಗಳಾಗೇ ಆಗುತ್ತಾರೆ. ನೋಡು ಶರತ್, ನೀನು ಆ ಭರತನ ಮೇಲೆ ಒಂದು ಕಣ್ಣಿಟ್ಟು ಅವನ ಕನಸುಗಳನ್ನು ನುಚ್ಚು ನೂರು ಮಾಡು.
ಆಯ್ತು ಅಣ್ಣ.
ಯಜಮಾನ್ರಿ,
ಯಜಮಾನ್ರಿ, ಯಜಮಾನ್ರಿ, ನಿಮ್ಮ ಹತ್ರ ಮುಖ್ಯವಾದ ಕೆಲಸವಿತ್ತು ಯಜಮಾನ್ರಿ.
ಯಾರಮ್ಮ ನೀನು ಹೀಗೇಕೆ ಗಾಬರಿಯಾಗಿ ಬಂದೆ?
ನೋಡಿ ಯಜಮಾನ್ರಿ, ನಾನು ಇಲ್ಲೇ ಪಕ್ಕದ ಊರಿನ ರಾಮಣ್ಣನ ಹಳ್ಳಿಯ ರಾಮಣ್ಣನ ಮಗಳು ನಾನು. ಅಂದ ಹಾಗೆ ನನ್ನ ಹೆತ್ತ ತಂದೆ ತಾಯಿಗಳು ರೋಗದಿಂದ ಬಳಲ್ತಾ ಇದ್ದಾರೆ. ಆದ್ರೆ ಆಸ್ಪತ್ರೆಗೆ ಹೋಗೋದಕ್ಕೆ ಕೈಯಲ್ಲಿ ಬಿಡಿ ಕಾಸು ಇಲ್ಲ. ಹೇಗಾದ್ರೂ ಮಾಡಿ ನನಗೆ ಹಣದ ಸಹಾಯ ಮಾಡಬೇಕೆಂದು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ತಾ ಇದ್ದೀನಿ, ಕೈ ಮುಗಿದು ಕೇಳಿಕೊಳ್ತಾ ಇದ್ದೀನಿ ನಾನು.
ನೋಡು ಸುಧಾ, ನನ್ನಿಂದ ಏನಾಗಬೇಕಾಗಿದ್ದೆ? ಹಣ ಬೇಕೋ ಏನು ಆಸ್ತಿ ಬೇಕೋ?
ಚಚಿ, ಅದು ಯಾವುದು ಬೇಡ ಶ್ರೀಮತ್ರಿ. ಆದ್ರೆ ನನ್ನ ಹೆತ್ತ ತಂದೆ ತಾಯಿಗಳು ರೋಗದ ಬಾಧೆಯಿಂದ ಬಳಲ್ತಾ ಇದ್ದಾರೆ. ಆದ್ರೆ ಅವ್ರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಹಣ ಬೇಕಾಗಿತ್ತು ಶ್ರೀಮತ್ರಿ, ಹಣ ಬೇಕಾಗಿತ್ತು ಶ್ರೀಮತ್ರಿ. ಹೇಗಾದ್ರೂ ಹಣ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ಶ್ರೀಮಂತ್ರಿ, ನಿಮ್ಮ ಕಾಲಿಗೆ ಬಿದ್ದು ಕೇಳಿ.
ಅಣ್ಣ, ಇಂಥ ಬಡ ಭಿಕಾರಿಗಳಿಗೆ ಸಾಲವನ್ನು ನೀಡಬೇಡಿ. ಮುಂದೆ ನಮಗೆ ಕತ್ತು. ಇದೇನು ಧರ್ಮಛತ್ರವಲ್ಲ.
ನೋಡು ಶಶಿ, ಹಾಗೆಣ್ಣೆ ಬೇಡ. ಮನೆ ಮನೆಯವರಿಗೆ ಬಂದ ಹೆಣ್ಣು ಮಕ್ಕಳನ್ನು ಬರಿಗೈಲಿನ ಕಳಿಸಬಾರದು. ಇನ್ನೊಬ್ಬರ ಹೆಗಲಿಗೆ ಹೆಗಲು ಕೊಟ್ಟರೆ ಅದೇ ಮಾನವನ ಧರ್ಮ. ಅಷ್ಟೇ ಅಲ್ಲ, ಆ ದೇವರು ನಮಗೇನು ಕಡಿಮೆ ಮಾಡಿದ್ದಾನೆ. ನೋಡು ಸುಧಾ, ನಿನಗೆ ಹಣ ಎಷ್ಟು ಬೇಕು ಕೇಳು.
ಶ್ರೀಮಂತ್ರೆ, ಒಂದ್ ಲಕ್ಷ ಹಣ ಬೇಕಾಗಿತ್ತು. ನನ್ನ ತಂದೆ ತಾಯಿಯವರು ರೋಗದ ಬಾಧೆಯಿಂದ ಬರ್ತಾ ಇದ್ದಾರೆ ಅವರು. ಆದ್ರೆ ಈಗ ನೀವು ಹಣ ಕೊಟ್ಟು ಪುಣ್ಯ ಕಟ್ಟಿಕೊಂಡರೆ ಅದೇ ದೊಡ್ಡ ಉಪಕಾರ ಆಗ್ತಾ ಇದೆ ಶ್ರೀಮಂತ್ರೆ. ಅಷ್ಟೇ ಅಲ್ಲ, ಇನ್ನು ಮೇಲಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಕಸ ಮುಸುರಿಯನ್ನಾದ್ರೂ ತೊಳೆದುಕೊಂಡು ಆ ಋಣ ಮುಟ್ಟಿಸ್ತೀನಿ ಶ್ರೀಮಂತ್ರಿ, ನಾನು ಮುಟ್ಟಿಸ್ತೀನಿ.
ನೋಡು ಸುಧಾ, ಈ ವಜ್ರಕಾಂತ ಒಂದ್ಸಾರಿ ಮಾತು ಕೊಟ್ಟರೆ ಮುಗಿದೇ ಹೋಯ್ತು. ಆದರೆ ನನ್ನದೊಂದು ಕಂಡೀಷನ್.
ಶ್ರೀಮಂತ್ರೆ, ಯಾವ ನಿಮ್ಮ ಕಂಡೀಷನ್ ಹೇಳಿ ಶ್ರೀಮಂತ್ರೆ? ನಾನು ಅದಕ್ಕೆ ಸದಾ ಸಿದ್ಧಳಾಗುವಿ ನಾನು. ಹೇಳಿ ಶ್ರೀಮಂತ್ರೆ, ಅದ್ಯಾವ ಕಂಡೀಷನ್ ನಿಮ್ಮದು?
ನೋಡು ಸುಧಾ, ಯಾವ ಆಧಾರವನ್ನು ಇಟ್ಟುಕೊಳ್ಳದೆ ನಾನು ನಿನಗೆ ಹಣವನ್ನು ಕೊಡುತ್ತೇನೆ. ಆದರೆ ನೀನು ನಾನು ಹೇಳಿದ ಸಮಯಕ್ಕೆ ಬಂದು ನನ್ನ ಮಾತನ್ನು ಪಾಲಿಸುತ್ತೇನೆ ಅಂತ ಮಾತು ಕೊಡು.
ಅಯ್ಯೋ ಶಿವ ಶಿವ, ಆಯ್ತು ಆಯ್ತು ಶ್ರೀಮಂತ್ರೆ, ನನ್ನ ಹೆತ್ತ ತಂದೆ ತಾಯಿ ಮೇಲೆ ಆಣೆ ಮಾಡಿ ಹೇಳುವೆ, ಅದು ನಾನು ಬೇಡಿಕೊಳ್ತಿರುವ ಆ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳುವೆ ನಾನು. ನಿಮ್ಮ ಮಾತು ಸತ್ಯವಾಗಿ ನಡೆಸಿಕೊಡುವೆ ಶ್ರೀಮಂತ್ರೆ, ಸತ್ಯ.
ಈರಪ್ಪ ಮಾತಂದ್ರ ನಮ್ಮ ದಣ್ಯಾರಿಗೆ ಹೆಣ್ಣು ಮಕ್ಕಳನ್ನ ಕಂಡ್ರ ಅನ್ನ ನಮೋ ನೀ ಕಳ್ಳ ಚುರ್ರ ಮಾಡ್ತಾವ ನೋಡ್ರಿ.
ಹಾ ಸುಧಾ, ತೆಗೆದುಕೋ ಹಣವನ್ನು.
ಆಯ್ತು ಶ್ರೀಮಂತ್ರೆ, ಈ ನಿಮ್ಮ ಉಪಕಾರವನ್ನು ಈ ಜನ್ಮದಲ್ಲಿ ನಾನು ಎಂದೆಂದಿಗೂ ಮರೆಯುವುದಿಲ್ಲ. ನಾನೇನು ಬರ್ತೀನಿ ಶ್ರೀಮಂತ್ರೆ.
ಅಣ್ಣ, ಕೇಳಿ ಕೇಳಿದವರಿಗೆ ಕೈ ತುಂಬ ಹಣ ಕೊಟ್ಟರೆ ಹೇಗೆ? ಮುಂದೆ ನಾವು ಭಿಕ್ಷೆ ಬೇಡಬೇಕಾಗುತ್ತದೆ.
ಸಮಾಧಾನ ಶರತ್, ಸ್ವಲ್ಪ ಸಮಾಧಾನ ತೆಗೆದುಕೋ. ಮುಂದೆ ನೋಡ್ತಾ ಇರು, ಒಂದೇ ಕಲ್ಲಿಗೆ ಎರಡು ಹಕ್ಕಿಗಳನ್ನು ಹೇಗೆ ಹೊಡೆಯುತ್ತಾನೆ ಈ ವಜ್ರಕಾಂತ.
ಅದು ಹೇಗೆ ಅಣ್ಣ?
ಅದೇ ಸಸ್ಪೆನ್ಸ್ ಶರತ್, ಅದೇ ಸಸ್ಪೆನ್ಸ್. ನಾನು ಮಾಡ್ತಿರುವ ಕಾರ್ಯ ದೇವರಿಗೂ ಕೂಡ ಗೊತ್ತಿಲ್ಲ. ಹೇಗಿದೆ ನನ್ನ ಮಾಸ್ಟರ್ ಮೈಂಡ್
ಹಂಗಾದ್ರ ನಡೀರಿ, ಇದ ಖುಷಿಯಾಗ ಹೋಗುನು ಪಿಂಟುಮ್ಮನ ಹೋಟೆಲ್.
ನಡೆ ಶೀನಪ್ಪ, ನಡೆ ಹೋಗೋಣ.
ನೋಡು ಶರತ್, ಯಾವುದಕ್ಕೂ ನೀನು ಆ ಲಕ್ಷಣ ಮೇಲೆ ಒಂದು ಕಣ್ಣಿಟ್ಟು ಬಿಡು. ಯಾಕೆಂದರೆ ನಾವು ಮಾಡ್ತಿರೋ ಪ್ರತಿಯೊಂದು ಕಾರ್ಯಕ್ಕೆ ಅಡ್ಡೆ ಬಂದೇ ಬರ್ತಾರೆ ಅವರು.
ಅದರ ಚಿಂತೆ ಬಿಡು ಅಣ್ಣ, ನಾನು ನೋಡಿಕೊಳ್ಳುತ್ತೇನೆ ಅವನನ್ನು.